ಮನೆಯಲ್ಲಿ ಶ್ರೀಕೃಷ್ಣನ ವಿಗ್ರಹ. ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಏಕೆ ನಿಲ್ಲುವುದಿಲ್ಲ? ಒಂದೇ ಒಂದು ತಪ್ಪು ಸಾಕು, ನಿಮ್ಮ ಸೌಭಾಗ್ಯವೇ ಹೋದಂತೆ, ಭಗವಂತನ ಅನುಗ್ರಹವೇ ನಿಂತು ಹೋಗುತ್ತದೆ. ನೀವು ಎಷ್ಟೇ ಭಕ್ತಿಯಿಂದ ಪೂಜೆ ಸಲ್ಲಿಸಿದ್ದರೂ ಮನೆಯಲ್ಲಿ ಅಭಿವೃದ್ಧಿ ಕಾಡುತ್ತಿಲ್ಲವೇ? ಇದಕ್ಕೆ ಕಾರಣ ಬೇರೆಲ್ಲೂ ಇಲ್ಲ, ನಿಮ್ಮ ಪೂಜಾ ಕೋಣೆಯಲ್ಲಿಯೇ ಇದೆ. ಮನೆಯಲ್ಲಿಟ್ಟಿರುವ ಶ್ರೀಕೃಷ್ಣನ ವಿಗ್ರಹವನ್ನು ಇಡುವ ದಿಕ್ಕು, ಅದರ ರೂಪ ಮತ್ತು ನೀವು ಪೂಜಿಸುವ ವಿಧಾನವು ಮನೆಯ ಶಕ್ತಿಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ನೀವು ತಿಳಿಯದೆ ಮಾಡುವ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಸಂಪೂರ್ಣ ಭಕ್ತಿಯನ್ನೇ ನಿಷ್ಫಲಗೊಳಿಸಬಹುದು. ಹೌದು, ಈ ಒಂದು ತಪ್ಪು ಸಾಕು, ಮನೆಯಲ್ಲಿ ಆಶೀರ್ವಾದದ ಬದಲು ದೋಷವೇ ನಿಮ್ಮನ್ನು ಹಿಂಬಾಲಿಸಬಹುದು. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಭಕ್ತರಿಗೆ ತಿಳಿದಿರುವುದಿಲ್ಲ ಮತ್ತು ತಿಳಿಯದ ತಪ್ಪಿನಿಂದ ಶುಭ ಫಲಗಳಿಂದ ವಂಚಿತರಾಗುತ್ತಾರೆ. ಮಾಹಿತಿಯನ್ನು ಅರ್ಧದಲ್ಲೇ ಬಿಟ್ಟು ಹೋಗಬೇಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಮತ್ತು ಮನೆಯಲ್ಲಿ ಯಾವ ಕಾರಣಕ್ಕೂ ಇಡಬಾರದ ಕೃಷ್ಣನ ರೂಪ ಯಾವುದು ಎಂಬ ಗುಪ್ತ ರಹಸ್ಯದ ಬಗ್ಗೆ ಕೊನೆಯಲ್ಲಿ ನಾನು ನಿಮಗೆ ತಿಳಿಸುತ್ತೇನೆ. ನಮ್ಮ ಶಾಸ್ತ್ರಗಳು ಮತ್ತು ಪುರಾತನ ವಾಸ್ತು ನಿಯಮಗಳ ಪ್ರಕಾರ ಶ್ರೀಕೃಷ್ಣನ ಸಂಪೂರ್ಣ ಅನುಗ್ರಹವನ್ನು ಪಡೆಯಲು ಮತ್ತು ಮನೆಯಲ್ಲಿ ಶಾಂತಿ ಸಂಪತ್ತು ನೆಲೆಸಲು ಈ ಪ್ರಮುಖ ನಿಯಮಗಳನ್ನು ಪಾಲಿಸಲೇಬೇಕು. ಹಲವರ ಮನೆಗಳಲ್ಲಿ ಶ್ರೀಕೃಷ್ಣನ ವಿಗ್ರಹಗಳು ಅಥವಾ ಚಿತ್ರಪಟಗಳು ಇರುವುದು ಸಾಮಾನ್ಯ. ಬಾಲಕೃಷ್ಣ, ಕೊಳಲು ನುಡಿಸುತ್ತಿರುವ ಕೃಷ್ಣ, ಗೋಪಿಕೆಯರೊಂದಿಗಿನ ಕೃಷ್ಣ, ರಾಧಾಕೃಷ್ಣ ಅಥವಾ ಕಾಳಿಂಗಮರ್ದನ ಕೃಷ್ಣನಂತಹ ಹಲವು ರೂಪಗಳಲ್ಲಿ ನಾವು ಕೃಷ್ಣನನ್ನು ಪೂಜಿಸುತ್ತೇವೆ. ಆದರೆ ಈ ವಿಗ್ರಹಗಳನ್ನು ಕೇವಲ ಸೌಂದರ್ಯಕ್ಕಾಗಿ ಅಥವಾ ಉಡುಗೊರೆಯಾಗಿ ಬಂದಿದೆ ಎಂದು ಅಲಂಕರಿಸಿದರೆ ಸಾಲದು. ವಾಸ್ತುಶಾಸ್ತ್ರದ ಪ್ರಕಾರ ಶ್ರೀಕೃಷ್ಣನ ವಿಗ್ರಹ ಅಥವಾ ಚಿತ್ರವನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಸರಿಯಾದ ಕ್ರಮದಲ್ಲಿ ಸ್ಥಾಪಿಸುವುದು ಬಹಳ ಮುಖ್ಯ. ತಪ್ಪು ದಿಕ್ಕಿನಲ್ಲಿ ಇಡುವುದರಿಂದ ಅಥವಾ ಸರಿಯಾಗಿ ನೋಡಿಕೊಳ್ಳದಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು. ಶ್ರೀಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದ ಆಗುವ ಪ್ರಯೋಜನಗಳೇನು ಮತ್ತು ಅವುಗಳನ್ನು ಹೇಗೆ ಪಾಲಿಸಬೇಕು ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. ಶ್ರೀಕೃಷ್ಣನ ವಿಗ್ರಹದ ಮಹತ್ವ ಮತ್ತು ಪ್ರಯೋಜನಗಳು. ಶಾಸ್ತ್ರಗಳ ಪ್ರಕಾರ ಶ್ರೀಕೃಷ್ಣನನ್ನು ಪ್ರೇಮದ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಅವನು ತನ್ನನ್ನು ಆರಾಧಿಸುವವರ ಬಗ್ಗೆ ಉದಾರವಾಗಿ ವರ್ತಿಸುವ ದೊಡ್ಡ ಮನಸ್ಸಿನ ದೇವರು. ವಾಸ್ತುದೋಷ ನಿವಾರಣೆ. ಮನೆಯಲ್ಲಿ ಶ್ರೀಕೃಷ್ಣನ ಚಿತ್ರಪಟಗಳಿದ್ದರೆ ಅವು ಅನೇಕ ರೀತಿಯ ವಾಸ್ತುದೋಷಗಳನ್ನು ನಿವಾರಿಸುತ್ತವೆ. ಸಕಾರಾತ್ಮಕ ಶಕ್ತಿ. ಕೃಷ್ಣನ ವಿಗ್ರಹವು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಇದರಿಂದ ಮನೆಯ ವಾತಾವರಣವು ಆನಂದಮಯವಾಗಿರುತ್ತದೆ. ಪ್ರೇಮ ಮತ್ತು ಬಾಂಧವ್ಯ. ಶ್ರೀಕೃಷ್ಣನ ಆರಾಧನೆಯು ಕುಟುಂಬ ಸದಸ್ಯರ ನಡುವೆ ಪ್ರೀತಿ, ನಂಬಿಕೆ ಮತ್ತು ದೈವತ್ವವನ್ನು ಹೆಚ್ಚಿಸುತ್ತದೆ, ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಶ್ರೀಕೃಷ್ಣನು ಪ್ರೀತಿಯ ಸ್ವರೂಪ ಮತ್ತು ಎಲ್ಲಾ ಆಶೀರ್ವಾದಗಳನ್ನು ನೀಡುವವನು. ಆದರೆ ನೀವು ಅವನ ವಿಗ್ರಹವನ್ನು ಹೇಗೆ ಸ್ಥಾಪಿಸುತ್ತೀರಿ ಎಂಬುದು ಬಹಳ ಮುಖ್ಯ. ನೋಡಿ, ಕೇವಲ ವಿಗ್ರಹವನ್ನು ಇಟ್ಟರೆ ಸಾಲದು. ನೀವು ಆ ವಿಗ್ರಹವನ್ನು ಇರಿಸುವ ಪೀಠ ಅಥವಾ ಆಸನವು ಅಪಾರವಾದ ದೈವಿಕ ಶಕ್ತಿಯನ್ನು ಹೊಂದಿರುತ್ತದೆ. ನೀವು ಗೌರವಾನ್ವಿತ ಅತಿಥಿಯನ್ನು ಮನೆಗೆ ಕರೆದು ಬರೀ ನೆಲದ ಮೇಲೆ ಕೂರಿಸುತ್ತೀರಾ? ಇಲ್ಲವಲ್ಲ.
ಈಗ ಒಮ್ಮೆ ಯೋಚಿಸಿ, ನಿಮ್ಮ ಶ್ರೀಕೃಷ್ಣನ ವಿಗ್ರಹವನ್ನು ಎಂದಿಗೂ ಮುಗಿಯದ ಅನಂತ ಸಮೃದ್ಧಿಯ ಸಂಕೇತವಾದ ಅಕ್ಷಯ ಪಾತ್ರೆಯ ವಿನ್ಯಾಸದಲ್ಲಿರುವ ಪೀಠದ ಮೇಲೆ ಸ್ಥಾಪಿಸಿದರೆ ನಿಮ್ಮ ಮನೆಗೆ ಅದೃಷ್ಟ. ಏನಿದು ಅಕ್ಷಯ ಪಾತ್ರೆ? ಇದು ಎಂದಿಗೂ ಬರಿದಾಗದ ದೈವಿಕ ಪಾತ್ರೆ. ಯಾವಾಗ ನೀವು ಸರ್ವಸಂಪತ್ತನ್ನು ನೀಡುವ ಶ್ರೀಕೃಷ್ಣನನ್ನು ಎಂದಿಗೂ ಬರಿದಾಗದ ಅಕ್ಷಯ ಪಾತ್ರೆಯ ಈ ಪೀಠದ ಮೇಲೆ ಸ್ಥಾಪಿಸುತ್ತೀರೋ, ಆಗ ನೀವು ಒಂದು ಪ್ರಬಲವಾದ ದೈವಿಕ ಸಂಯೋಗವನ್ನು ಸೃಷ್ಟಿಸುತ್ತೀರಿ. ಇದು ನಿಮ್ಮ ಮನೆಗೆ ಅದೃಷ್ಟ, ಅಪಾರವಾದ ಸಮೃದ್ಧಿ ಮತ್ತು ನಿರಂತರವಾದ ಹಣದ ಹರಿವನ್ನು ಆಕರ್ಷಿಸುತ್ತದೆ. ಇದು ನಿಮ್ಮ ಕುಟುಂಬದ ಸಂತೋಷದ ಪಾತ್ರೆ ಯಾವಾಗಲೂ ತುಂಬಿರುವಂತೆ ನೋಡಿಕೊಳ್ಳುತ್ತದೆ. ಈ ಅದ್ಭುತ Katha Sala ಅಕ್ಷಯ ಪಾತ್ರೆಯನ್ನು ನಿಮ್ಮದಾಗಿಸಿಕೊಳ್ಳಲು ಇದೀಗಲೇ ಕೆಳಗೆ ಕಾಣಿಸ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ. ಈಗ ನೀವು ಭಗವಂತನಿಗೆ ಪರಿಪೂರ್ಣವಾದ ಆಸನವನ್ನು ಸಿದ್ಧಪಡಿಸಿದ್ದೀರಿ. ಇನ್ನು ನೀವು ಅದನ್ನು ಇಡಬೇಕಾದ ಸರಿಯಾದ ದಿಕ್ಕನ್ನು ತಿಳಿದುಕೊಳ್ಳಬೇಕು. ವಾಸ್ತು ಪ್ರಕಾರ ಶ್ರೀಕೃಷ್ಣನ ವಿಗ್ರಹ ಅಥವಾ ಚಿತ್ರವನ್ನು ಇಡುವ ದಿಕ್ಕುಗಳು. ಮನೆಯಲ್ಲಿ ಕೃಷ್ಣನ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪಿಸಲು ಕೆಲವು ನಿರ್ದಿಷ್ಟ ವಾಸ್ತು ನಿಯಮಗಳಿವೆ. ಒಂದು, ಈಶಾನ್ಯ ದಿಕ್ಕು. ಶ್ರೀಕೃಷ್ಣನ ಫೋಟೋಗಳನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಅತ್ಯುತ್ತಮ. ಇದು ಮನೆಯಲ್ಲಿ ಪ್ರೇಮ, ನಂಬಿಕೆ ಮತ್ತು ದೈವಿಕ ಭಾವವನ್ನು ಹೆಚ್ಚಿಸುತ್ತದೆ. ಎರಡು, ಪೂರ್ವ ದಿಕ್ಕು. ಮನೆಯ ಪೂರ್ವ ದಿಕ್ಕಿನಲ್ಲಿ ಶ್ರೀಕೃಷ್ಣನ ಫೋಟೋ ಇಡುವುದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಮೂರು, ದಕ್ಷಿಣ ದಿಕ್ಕು. ಶ್ರೀಕೃಷ್ಣನು ಗೋವರ್ಧನಗಿರಿಯನ್ನು ಎತ್ತಿದ ಚಿತ್ರವನ್ನು ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಇಡುವುದರಿಂದ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳು, ಅಪಾಯಗಳು ಮತ್ತು ವಿಪತ್ತುಗಳು ದೂರವಾಗುತ್ತವೆ. ನಾಲ್ಕು, ಬಾಲಕೃಷ್ಣನ ಫೋಟೋ. ಮನೆಯಲ್ಲಿ ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿದ್ದರೆ ಬಾಲಕೃಷ್ಣನ ಫೋಟೋ, ಅಂದರೆ ಮಾಧುರ್ಯ ಫೋಟೋ ಇಡುವುದು ಬಹಳ ಒಳ್ಳೆಯದು. ಇದನ್ನು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನ ಗೋಡೆಗಳ ಮೇಲೆ ಇಡಬಹುದು. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪಾದಗಳ ಕಡೆ, ಅಂದರೆ ಕಾಲು ಚಾಚುವ ಕಡೆ ಇರದಂತೆ ನೋಡಿಕೊಳ್ಳಬೇಕು. ಐದು, ರಾಧಾಕೃಷ್ಣರ ಫೋಟೋ. ದಾಂಪತ್ಯಕ್ಕಾಗಿ. ಗಂಡ ಹೆಂಡತಿಯ ನಡುವಿನ ಬಾಂಧವ್ಯ ಚೆನ್ನಾಗಿರಲು ಮತ್ತು ದಾಂಪತ್ಯ ಜೀವನದಲ್ಲಿ ಪ್ರೀತಿ ಹೆಚ್ಚಲು ರಾಧಾಕೃಷ್ಣರ ಚಿತ್ರಪಟವನ್ನು ಇಡಬೇಕು. ಇದನ್ನು ಲಿವಿಂಗ್ ರೂಮ್ ಅಥವಾ ಮಲಗುವ ಕೋಣೆಯಲ್ಲಿ ತೂಗು ಹಾಕಬಹುದು. ಕೋಣೆಯ ನೈಋತ್ಯ ದಿಕ್ಕಿನಲ್ಲಿ ರಾಧಾಕೃಷ್ಣರ ಫೋಟೋ ಇಟ್ಟರೆ ಗಂಡ ಹೆಂಡತಿಯ ನಡುವೆ ನಂಬಿಕೆ ಮತ್ತು ಪ್ರಾಮಾಣಿಕತೆ ಹೆಚ್ಚಿಸುತ್ತದೆ. ರಾಧಾಕೃಷ್ಣರ ವಿಗ್ರಹವನ್ನು ಹಾಲ್ಗೆ ಬಂದ ತಕ್ಷಣ ಎದುರಿಗೆ ಕಾಣಿಸುವಂತೆ ಇಡುವುದು ಉತ್ತಮ ಎಂದು ವಾಸ್ತು ಪಂಡಿತರು ಹೇಳುತ್ತಾರೆ. ಏಳು, ಯಶೋದೆ ಮತ್ತು ಕೃಷ್ಣನ ಫೋಟೋ. ತಾಯಿ ಮತ್ತು ಮಕ್ಕಳ ನಡುವೆ ಉತ್ತಮ ಸಂಬಂಧವಿರಲು ಯಶೋದೆ ಮತ್ತು ಶ್ರೀಕೃಷ್ಣನ ಫೋಟೋವನ್ನು ಮನೆಯಲ್ಲಿ ಇಡಬೇಕು. ಇತರ ರೂಪಗಳು. ಕೊಳಲು ಹಿಡಿದ ಫೋಟೋ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ, ದುಃಖವನ್ನು ನಿವಾರಿಸುತ್ತದೆ. ಕೊಳಲು ಹಿಡಿದ ಫೋಟೋ ಬದಲು ಕೇವಲ ಕೊಳಲನ್ನು ಸಹ ಮನೆಯಲ್ಲಿಡಬಹುದು. ಸುದರ್ಶನ ಚಕ್ರ ಹಿಡಿದ ಕೃಷ್ಣ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡಿ, ರಾಹುವಿನ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಿ, ಮನೆಯಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡುತ್ತದೆ.
ಶ್ರೀಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದ ಆಗುವ ಪ್ರಯೋಜನಗಳೇನು? ಶ್ರೀಕೃಷ್ಣನ ವಿಗ್ರಹದ ಮಹತ್ವ ಮತ್ತು ಪ್ರಯೋಜನಗಳು. ಶಾಸ್ತ್ರಗಳ ಪ್ರಕಾರ ಶ್ರೀಕೃಷ್ಣನನ್ನು ಪ್ರೇಮದ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಅವನು ತನ್ನನ್ನು ಆರಾಧಿಸುವವರ ಬಗ್ಗೆ ಉದಾರವಾಗಿ ವರ್ತಿಸುವ ದೊಡ್ಡ ಮನಸ್ಸಿನ ದೇವರು. ವಾಸ್ತುದೋಷ ನಿವಾರಣೆ. ಮನೆಯಲ್ಲಿ ಶ್ರೀಕೃಷ್ಣನ ಚಿತ್ರಪಟಗಳಿದ್ದರೆ ಅವು ಅನೇಕ ರೀತಿಯ ವಾಸ್ತುದೋಷಗಳನ್ನು ನಿವಾರಿಸುತ್ತವೆ. ಸಕಾರಾತ್ಮಕ ಶಕ್ತಿ. ಕೃಷ್ಣನ ವಿಗ್ರಹವು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಇದರಿಂದ ಮನೆಯ ವಾತಾವರಣವು ಆನಂದಮಯವಾಗಿರುತ್ತದೆ. ಪ್ರೇಮ ಮತ್ತು ಬಾಂಧವ್ಯ. ಶ್ರೀಕೃಷ್ಣನ ಆರಾಧನೆಯು ಕುಟುಂಬ ಸದಸ್ಯರ ನಡುವೆ ಪ್ರೀತಿ, ನಂಬಿಕೆ ಮತ್ತು ದೈವತ್ವವನ್ನು ಹೆಚ್ಚಿಸುತ್ತದೆ. ಶ್ರೀಕೃಷ್ಣನ ವಿಗ್ರಹವನ್ನು ಪೂಜಿಸುವ ಮತ್ತು ನೋಡಿಕೊಳ್ಳುವ ವಿಧಾನ. ಇತರ ದೇವತಾ ವಿಗ್ರಹಗಳಿಗಿಂತ ಶ್ರೀಕೃಷ್ಣನ ವಿಗ್ರಹವನ್ನು ಮನೆಯಲ್ಲಿ ಸ್ವಲ್ಪ ಭಿನ್ನವಾಗಿ ನೋಡಿಕೊಳ್ಳಬೇಕು. ಅತಿಥಿಯಂತೆ ಕಾಣಿ. ಮನೆಯಲ್ಲಿ ಕೃಷ್ಣನ ವಿಗ್ರಹವಿದ್ದರೆ ಅದನ್ನು ಕೇವಲ ವಿಗ್ರಹ ಎಂದು ಭಾವಿಸದೆ ಮನೆಯ ಒಬ್ಬ ಸದಸ್ಯನಂತೆ ಅಥವಾ ಅತಿಥಿಯಂತೆ ಭಾವಿಸಬೇಕು. ನಿಮ್ಮ ಕಷ್ಟ ಸುಖಗಳನ್ನು ಆ ಕೃಷ್ಣನ ಬಳಿ ಹೇಳಿಕೊಳ್ಳಬೇಕು. ಚಿತ್ರಪಟದ ಆಯ್ಕೆ. ಕೃಷ್ಣನ ಚಿತ್ರಪಟ ಅಥವಾ ವಿಗ್ರಹವನ್ನು ತರುವಾಗ ಅದರಲ್ಲಿ ನವಿಲುಗರಿ ಮತ್ತು ಗೋವು ಅಂದರೆ ಹಸು ಇರುವಂತೆ ನೋಡಿಕೊಳ್ಳುವುದು ಶ್ರೇಷ್ಠ. ದೈನಿಕ ನೈವೇದ್ಯ. ಪ್ರತಿದಿನ ಕೃಷ್ಣನಿಗೆ ಬೆಣ್ಣೆ ಅಥವಾ ಕಲ್ಕಂಡ ಅಂದರೆ ಕಲ್ಲು ಸಕ್ಕರೆ ನೈವೇದ್ಯವಾಗಿ ಅರ್ಪಿಸಬೇಕು. ವಾರದ ಪೂಜೆ. ವಾರದಲ್ಲಿ ಒಮ್ಮೆಯಾದರೂ ಕೃಷ್ಣನ ವಿಗ್ರಹಕ್ಕೆ ತಾವರೆ ಹಣ್ಣುಗಳನ್ನು ಅರ್ಪಿಸಬೇಕು. ಸ್ವಚ್ಛತೆ. ವಿಗ್ರಹಕ್ಕೆ ಪ್ರತಿದಿನ ಸೇವೆ ಮಾಡಬೇಕು. ಅದರ ಮೇಲೆ ಧೂಳು ಅಥವಾ ಕೊಳೆ ಬೀಳದಂತೆ ಅತ್ಯಂತ ಸ್ವಚ್ಛವಾಗಿ ನೋಡಿಕೊಳ್ಳಬೇಕು. ಮುಖ್ಯ ಎಚ್ಚರಿಕೆ. ಮನೆಯಲ್ಲಿ ರಾಧಾಕೃಷ್ಣರ ಚಿತ್ರಪಟ ಅಥವಾ ವಿಗ್ರಹವಿದ್ದರೆ ಯಾವುದೇ ಕಾರಣಕ್ಕೂ ಅದಕ್ಕೆ ತುಳಸಿಯನ್ನು ಅರ್ಪಿಸಬೇಡಿ. ಈ ನಿಯಮವನ್ನು ಖಂಡಿತವಾಗಿ ಪಾಲಿಸಬೇಕು. ಪೂಜಾ ಕೋಣೆಗೆ ಸಂಬಂಧಿಸಿದ ಇತರ ಪ್ರಮುಖ ವಾಸ್ತು ನಿಯಮಗಳು. ಶ್ರೀಕೃಷ್ಣನ ವಿಗ್ರಹದ ಜೊತೆಗೆ ಪೂಜಾ ಕೋಣೆಯಲ್ಲಿ ಇಡಬಾರದ ಮತ್ತು ಇಡಬೇಕಾದ ಕೆಲವು ಇತರ ವಿಗ್ರಹಗಳ ಬಗ್ಗೆಯೂ ತಿಳಿದುಕೊಳ್ಳುವುದು ಮುಖ್ಯ. ಮನೆಯಲ್ಲಿ ಇಡಬಾರದ ವಿಗ್ರಹಗಳು ಮತ್ತು ಚಿತ್ರಗಳು. ಒಂದು. ಪಂಚಮುಖಿ ಆಂಜನೇಯ. ಪೂಜಾ ಕೋಣ ಪ್ರತ್ಯೇಕವಾಗಿ ಇಲ್ಲದವರು, ಅಂದರೆ ಹಾಲ್, ಅಡುಗೆಮನೆ ಇತ್ಯಾದಿಗಳಲ್ಲಿ ದೇವರನ್ನು ಇಟ್ಟವರು ಪಂಚಮುಖಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರದು. ಎರಡು. ಸೂರ್ಯನ ವಿಗ್ರಹ. ಸೂರ್ಯನು ನಮಗೆ ನೇರವಾಗಿ ದರ್ಶನ ನೀಡುವ ದೇವರು. ಆದ್ದರಿಂದ ಅವನ ವಿಗ್ರಹವನ್ನು ಮನೆಯಲ್ಲಿ ಇಡುವುದರ ಬದಲು ನೇರವಾಗಿ ನಮಸ್ಕರಿಸಬೇಕು. ಮೂರು. ಉಗ್ರ ರೂಪದ ನರಸಿಂಹ. ಉಗ್ರ ರೂಪದಲ್ಲಿ ಅಂದರೆ ಕೋಪದಲ್ಲಿರುವ ನರಸಿಂಹಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಬಾರದು. ಪರ್ಯಾಯ ಲಕ್ಷ್ಮೀ ನರಸಿಂಹ, ಯೋಗ ನರಸಿಂಹ ಅಥವಾ ಪ್ರಹ್ಲಾದನಿಗೆ ಅನುಗ್ರಹಿಸುತ್ತಿರುವ ನರಸಿಂಹಸ್ವಾಮಿಯ ಫೋಟೋ ಇಡಬಹುದು. ನಾಲ್ಕು. ಕಾಳಿಕಾದೇವಿಯ ಉಗ್ರರೂಪದ ಫೋಟೋಗಳನ್ನು ಮನೆಯಲ್ಲಿ ಇಡಬಾರದು. ಐದು. ನಟರಾಜ ವಿಗ್ರಹ. ನಟರಾಜನ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಇದನ್ನು ನೃತ್ಯ ಕಲಿಸುವ ಸ್ಥಳಗಳಲ್ಲಿ ಇಡಬಹುದು, ಏಕೆಂದರೆ ಅಲ್ಲಿ ನಿತ್ಯವೂ ನೃತ್ಯ ನಿವೇದನೆ ನಡೆಯುತ್ತದೆ. ಆರು. ರಾಕ್ಷಸರ ಫೋಟೋಗಳು. ಮನೆಯ ಮುಖ್ಯ ಬಾಗಿಲಿಗೆ ದೃಷ್ಟಿಯಾಗಬಾರದೆಂದು ರಾಕ್ಷಸರ ಮುಖವಾಡ ಅಥವಾ ಫೋಟೋಗಳನ್ನು ಇಡಬಾರದು. ಇದರಿಂದ ಮನೆಯ ಯಜಮಾನರು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಪರ್ಯಾಯ ಬಾಗಿಲಿನ ಮೇಲೆ ವಿನಾಯಕನ ಫೋಟೋ ಅಥವಾ ದೃಷ್ಟಿಯಂತ್ರವನ್ನು ಇಡುವುದು ಒಳ್ಳೆಯದು. ಇತರ ದೇವತೆಗಳಿಗೆ ಸಂಬಂಧಿಸಿದ ನಿಯಮಗಳು. ವಿನಾಯಕ ಅಂದರೆ ಗಣೇಶ. ಮನೆಯಲ್ಲಿ ಪೂಜಿಸುವ ವಿನಾಯಕನ ವಿಗ್ರಹದ ಸೋಂಡಿಲು ಎಡಭಾಗಕ್ಕೆ ಇರಬೇಕು. ವ್ಯಾಪಾರ ಸ್ಥಳದಲ್ಲಿ ನಿಂತ ವಿನಾಯಕನ ವಿಗ್ರಹ ಇರಬೇಕು. ಶಿಕ್ಷಣ ಸಂಸ್ಥೆಗಳಲ್ಲಿ ವಿನಾಯಕನ ಸೋಂಡಿಲು ಬಲಭಾಗಕ್ಕೆ ಇರಬೇಕು. ಲಕ್ಷ್ಮೀದೇವಿ. ಮನೆಯಲ್ಲಿ ಎಲ್ಲಿಯೂ ಲಕ್ಷ್ಮೀದೇವಿಯು ನಿಂತಿರುವಂತೆ ಇರುವ ಫೋಟೋ ಇಡಬಾರದು. ಹಸಿರು ಬಣ್ಣದ ಸೀರೆಯೊಂದಿಗೆ ಅತ್ತಿತ್ತ ಆನೆಗಳಿರುವ, ಅಂದರೆ ಗಜಲಕ್ಷ್ಮಿ ಮತ್ತು ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮಿಯ ಫೋಟೋವನ್ನು ಗೃಹಸ್ಥರು ಪೂಜಿಸುವುದು ಅತ್ಯಂತ ಶುಭಕರ. ಪೂಜಾ ಕೋಣೆಯ ನಿರ್ವಹಣೆ. ಹಾಳಾದ ವಿಗ್ರಹಗಳು. ನಿತ್ಯ ಪೂಜೆಯಲ್ಲಿರುವ ವಿಗ್ರಹಗಳು ಹಾಳಾದರೆ ಅವುಗಳನ್ನು ತಕ್ಷಣ ಪೂಜಾ ಕೋಣೆಯಿಂದ ತೆಗೆದು ದೇವಸ್ಥಾನದಲ್ಲಿ ಇಡಬೇಕು ಅಥವಾ ಹರಿಯುವ ಶುದ್ಧ ನದಿಯಲ್ಲಿ ಬಿಡಬೇಕು. ಗೋಡೆಯ ಅಲಂಕಾರ ಸಂಪ್ರದಾಯ. ಪೂಜಾ ಕೋಣೆಯ ಗೋಡೆಗೆ ಅರಿಶಿನ ಹಚ್ಚಬೇಕು. ವೈಷ್ಣವರಾದರೆ ನಂಬಿಕೆಯಿಂದ ತಿರುಮಲದ ಶೈಲಿಯ ಅಡ್ಡನಾಮಗಳನ್ನು ಇಡಬೇಕು. ಶೈವರಾದರೆ ಅರಿಶಿನ ಹಚ್ಚಿ ಮಧ್ಯದಲ್ಲಿ ಗೌರಿ ತಿಲಕದ ಅಂದರೆ ಕುಂಕುಮದ ಬೊಟ್ಟು ಇಡಬೇಕು. ಇದು ನಮ್ಮ ಹಿಂದೂ ಸಂಪ್ರದಾಯ. ನೈವೇದ್ಯ. ದೇವರಿಗೆ ಇಟ್ಟ ನೈವೇದ್ಯವನ್ನು ಪೂಜೆ ಮುಗಿದ ತಕ್ಷಣ ತೆಗೆದು ಪ್ರಸಾದವಾಗಿ ಸ್ವೀಕರಿಸಬೇಕು. ಎಂದಿಗೂ ಹಸಿ ಹಾಲನ್ನು ನೈವೇದ್ಯವಾಗಿ ಇಡಬಾರದು, ಅಂದರೆ ಕಾಯಿಸಿದ ಹಾಲನ್ನು ಇಡಬಹುದು. ಜೀವನದಲ್ಲಿ ಶುಭಫಲಗಳಿಗಾಗಿ ಪಾಲಿಸಬೇಕಾದ ನಿಯಮಗಳು. ದೈವಾನುಗ್ರಹ ಪಡೆಯಲು ಪೂಜೆಯ ಜೊತೆಗೆ ನಮ್ಮ ದೈನಿಕ ನಡವಳಿಕೆಯೂ ಮುಖ್ಯವಾಗುತ್ತದೆ. ಒಂದು. ದೀಪಾರಾಧನೆಯ ನಿಯಮಗಳು. ದೀಪ ಹಚ್ಚುವ ಎಣ್ಣೆಯು ಬೇರೆ ಬೇರೆ ಫಲಗಳನ್ನು ನೀಡುತ್ತದೆ. ತೆಂಗಿನೆಣ್ಣೆ ಸಾಲದ ಬಾಧೆಗಳು ತೀರಲು. ಮಂದಾರ ಅಂದರೆ ದಾಸವಾಳ ಎಣ್ಣೆ ಮನೆಯಲ್ಲಿ ಜಗಳಗಳು ಕಡಿಮೆಯಾಗಲು. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.